So welcome back guys. ಇವತ್ತು ನಾನು ಕನ್ನಡ ವರದಿ ಲೇಖನ ಏನು ಬರಿತೀವಿ ಅದರದ್ದು ಫಾರ್ಮ್ಯಾಟ್ ತೋರಿಸೋಣ ಅಂತ ಬಂದಿದ್ದೀನಿ. ಸೊ ವರದಿ ತುಂಬ ಈಸಿ, ನಿಮಗೆ board C B S E ಬೋರ್ಡಲ್ಲಿ four marks ಆರಾಮಾಗಿ ಎತ್ಕೋಬೋದು. ಫಸ್ಟ್ ನೀವೇನು ಮಾಡಬೇಕು, ಟಾಪಲ್ಲಿ ಮಿಡಲಲ್ಲಿ ನೀವು ಶೀರ್ಷಿಕೆ ಅಂತ ಬರಿಬೇಕು. ಶೀರ್ಷಿಕೆ ಅಂತ ಬರಿಬಾರ್ದು, ಅಂದರೆ ನಿಮ್ಗೆ ಏನು ಟಾಪಿಕ್ ಕೊಟ್ಟಿರ್ತಾರೆ ಆ ಟಾಪಿಕ್ನ ಹೆಸರು ಬರಿಬೇಕು. ಈಗ ಗಣರಾಜ್ಯೋತ್ಸವ ಅಂತ ಕೊಟ್ಟಿದ್ರೆ ಗಣರಾಜ್ಯೋತ್ಸವ ಅಂತ ಬರಿಬೇಕು. ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಬಗ್ಗೆ ಹೇಳಿ ಅಂದರೆ ಕನ್ನಡ ರಾಜ್ಯೋತ್ಸವ ಅಂತ ಬರಿಬೇಕು. ಸೊ ಅದಾದಮೇಲೆ ನೀವು ಅದಾದಮೇಲೆ ನೀವು ಟಾಪಿಕ್ ಬರೆದಾದ್ಮೇಲೆ ಇಲ್ಲಿ ಸ್ಥಳ ಮತ್ತು ದಿನಾಂಕ ಬರಿತೀರ. ಸ್ಥಳ ಮತ್ತು ದಿನಾಂಕ. ಸ್ಥಳ ಈಗ ನೀವು ಮೈಸೂರಿಂದ ಬರೆದ್ರೆ, ಈಗ ನಾನು ಮೈಸೂರು ಅಂತ ಬರಿತೀನಿ, ನೀವು ಬೆಂಗಳೂರಲ್ಲಿದ್ದರೆ ಬೆಂಗಳೂರು ಅಂತ ಬರೀತೀರ. ದಿನಾಂಕ ಈಗ ನೀವು ಪ್ರೆಸೆಂಟ್ ಏನು ಡೇಟ್ ಇರುತ್ತೆ ಅದು ಬರೆಯೋಂಗಿಲ್ಲ. ಈಗ ನೀವು ಗಣರಾಜ್ಯೋತ್ಸವ ಅಂತ ಬರೆದ್ರೆ ಜನ್ವರಿ ಇಪ್ಪತ್ತಾರು ಅಂತಲೇ ಬರೀಬೇಕು. ಕನ್ನಡ ರಾಜ್ಯೋತ್ಸವ ಅಂತ ಬರೆದ್ರೆ ನವೆಂಬರ್ ಒಂದು ಅಂತಲೇ ಬರೀಬೇಕು. ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಆಗಸ್ಟ್ ಫಿಫ್ಟೀನ್ ಅಂತಲೇ ಬರೀಬೇಕು. ಸೊ ಆ ಥರ ಇಲ್ಲಿ ದಿನಾಂಕ ಬರೀತೀರ. ಇಯರ್ ಏನು ಬರೆಯೋ ಅಗತ್ಯ ಇಲ್ಲ. ಅದು ಹೆಂಗೆ ಬರಿಬೇಕಂದ್ರೆ, ಈಗ ಗಣರಾಜ್ಯೋತ್ಸವ ಅಂದರೆ ಜನವರಿ ಇಪ್ಪತ್ತಾರು ಅಂತಲೂ ಬರಿಬೋದು, ಇಲ್ಲ ಜ ಇಪ್ಪತ್ತಾರು ಅಂತಲೂ ಬರಿಬೋದು. ಫಸ್ಟ್ ಲೆಟರ್ ಬರೆದ್ಬಿಟ್ಟು ಇಪ್ಪತ್ತಾರು ಅಂತಲೂ ಬರಿಬೋದು. ಅದಾದಮೇಲೆ ಒಂದು ಕೋಲನ್ ಹಾಕ್ತೀರ ಇಲ್ಲಿ. ಆಮೇಲೆ ಹೇಳಿಕೆ ಸ್ಟಾರ್ಟ್ ಮಾಡ್ತೀರ. ಹೇಳಿಕೆ ಇಷ್ಟಿರುತ್ತೆ ಅಂದ್ಕೊಳ್ಳಿ. ಹೇಳಿಕೆ ಈಗ ಗಣರಾಜ್ಯೋತ್ಸವದ ಬಗ್ಗೆ ಕೊಟ್ಟರೆ, ಸಂವಿಧಾನ ಒಂದು ದೇಶದ ಪ್ರಗತಿಗೆ ತುಂಬ ಮುಖ್ಯ. ಆ ಸಂವಿಧಾನ ಜಾರಿಗೆ ಬಂದು ಜಾರಿಗೆ ಬಂದಿದ್ದ ದಿನಾನ ನಾವು ಗಣರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ ಅಂತ ಯಾರೋ ಒಬ್ರು ಹೇಳ್ತಾರೆ ಅಂದ್ಕೊಳ್ಳಿ. ಅಂದರೆ ಈ ಬ ಯಾರೋ ಒಬ್ಬರು ಹೀಗೆ ಭಾಷಣ ಮಾಡಿದ್ರು ಅಂತ ನೀವು ಬರೀಬೇಕು. ನಾನು ನಾರ್ಮಲಾಗಿ ಏನು ಹೇಳ್ತೀನಿ ಅಂದರೆ ಕಿರಣ್ ಅಂತ ಯೂಸ್ ಮಾಡಿ. Because Kiran ಅಂತ ಯೂಸ್ ಮಾಡಿದ್ರೆ ನೀವು ಯಾವುದು ಅಂದರೆ ವರ್ಡ್ ಬರೆಯೋಕ್ಕೆ ಕಷ್ಟ ಇಲ್ಲ ನಿಮಗೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಎಲ್ಲ ಕಮ್ಮಿ ಆಗುತ್ತೆ ಚಾನ್ಸಸ್. ಕಿರಣ್ ಆಮೇಲೆ ತುಂಬ ವರ್ಡ್ಸ್ ಇದೆ, ಬಟ್ ನಾವು ನಾರ್ಮಲಿ ಯೂಸ್ ಮಾಡೋದು ನಮ್ಮ ಸ್ಕೂಲಲ್ಲಿ ಹಾಗೆ ನಾನು ಕಿರಣ್ ಅಂತ ಯೂಸ್ ಮಾಡ್ತೀವಿ. ಸೊ ನೀವು ಕಿರಣ್ ಅಂತ ಯೂಸ್ ಮಾಡಿಕೊಂಡು ಹೀಗೆ ಭಾಷಣ ಮಾಡಿದ್ರು ಅಂತ ಫಸ್ಟ್ ಪ್ಯಾರಾದಲ್ಲಿ ಆಗೋಗುತ್ತೆ. ಆಮೇಲೆ ಒಂದು ಲೈನ್ ಬಿಡಿ, ಒಂದು ಲೈನ್ ಬಿಡಿ. ಆಮೇಲೆ ಇದು ಎಲ್ಲಿ ಅಂತ ಬರಿಬೇಕು, ಎಲ್ಲಾಯಿತು ಅಂತ. ಈಗ ಈಗ ಒಂದು ಸ್ಕೂಲ್ ತೊಗೊಳ್ಳೋಣ, J S S public school ಮೈಸೂರಲ್ಲಿ. ಮೈಸೂರಲ್ಲಿ ನಡೆದ ಮೈಸೂರು ಜೆ ಎಸ್ ಎಸ್ ಸ್ಕೂಲ್ನಲ್ಲಿ ನಡೆದ ಜೆ ಎಸ್ ಎಸ್ ಶಾಲೆಯಲ್ಲಿ ನಡೆದ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಕಿರಣ್ ರವರು ಹೀಗೆ ಮಾತನಾಡಿದರು. ಅಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ ಎಲ್ಲರೂ ಅದಕ್ಕೆ ಸಲ್ಯೂಟ್ ಮಾಡಿ ಖುಷಿಪಟ್ಟೆವು, ಸಂತೋಷಪಟ್ಟೆವು ಅಂತ ಬರೀರಿ. ಅಷ್ಟೇ ಸಾಕು ಸೆಕೆಂಡ್ ಪ್ಯಾರ. ಆಮೇಲೆ ಒಂದು ಲೈನ್ ಬಿಡಬೇಕು. ಥರ್ಡ್ ಪ್ಯಾರ ಹೋಗಬೇಕು. ಥರ್ಡ್ ಪ್ಯಾರಲ್ಲಿ ಏನೇನಾಯಿತು ಕಾರ್ಯಕ್ರಮದಲ್ಲಿ ಅಂದರೆ ಯಾರು ಡ್ಯಾನ್ಸ್ ಮಾಡಿದ್ರು, ಯಾರು ಅಧ್ಯಕ್ಷತೆ ವಹಿಸ್ಕೊಂಡಿದ್ರು, ಆಮೇಲೆ ಒಂದು ಇನ್ನು ಬೇರೆ ಬೇರೆ ಇರುತ್ತಲ್ಲ, ಊಟ ಹಾಕ್ಸಿದ್ರು ಲಾಸ್ಟ್, ಎಲ್ಲರಿಗೂ ಸ್ವೀಟ್ ಕೊಟ್ಟರು, ಯಾರ್ಯಾರು ಭಾಗವಹಿಸಿದ್ರು ಅದೆಲ್ಲ ಬರಿಬೋದು. ಈಗ ಫಸ್ಟ್ ಒನ್ನು ಹೇಳಿಕೆ ಆಯಿತು, ಸೆಕೆಂಡ್ ಒನ್ ಎಲ್ಲಿ ನಡೀತು ಅಂತ ಆಯಿತು, ತರ್ಡ್ ಒನ್ ನೀವೇನು ಬರಿಬೋದು, ಈ ಕ್ಲಾಸ್ ಮಕ್ಕಳೆಲ್ಲ ನೀವು ಡ್ಯಾನ್ಸ್ ಮಾಡಿದ್ರು, ಸಾಂಗ್ ಹಾಡಿದ್ರು, ಹಾಗೆ ಡ್ರಾಮಾ ಪ್ರದರ್ಶನ ಕೊಟ್ಟರು, ಮೈಮ್ ಮಾಡಿದ್ರು, ಹಾಗೆ ಪೋಷಕರು ಆಮೇಲೆ ಸ್ಟೂಡೆಂಟ್ಸ್, ಟೀಚರ್ಸ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದು ಎಲ್ಲ ಸಂತೋಷ ತಂತು. ಆಮೇಲೆ ಎಲ್ಲರಿಗೂ ಲಾಸ್ಟಲ್ಲಿ ಒಂದು ಸ್ವೀಟ್ ಕೊಟ್ಟು ಊಟ ಹಾಕ್ಸಿದ್ರು. ಸಮಾರಂಭ ಸಂತೋಷದಿಂದ ಮುಗೀತು. ಈ ಅಧ್ಯಕ್ಷತೆಯನ್ನು ಇವರು ಡ್ಯಾಶ್ ಡ್ಯಾಶ್ ಅವರು ತೊಗೊಂಡಿದ್ದರಿಂದ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂತು ಅಂತ ಇಷ್ಟು ಬರೆದ್ರೆ ನಿಮ್ಗೆ ಆರಾಮಾಗಿ ಮಾರ್ಕ್ಸ್ ಆಗ ಮಾರ್ಕ್ಸ್ ಕೊಡ್ತಾರೆ. ಸೊ ಅದಾದಮೇಲೆ ಲಾಸ್ಟಲ್ಲಿ ಬಾಟಮ್ ರೈಟ್ ಕಾರ್ನರಲ್ಲಿ ನೀವು ವರದಿಗಾರರ ಸಹಿ ಬರಿಬೇಕಾಗುತ್ತೆ. ವರದಿಗಾರರ ಸಹಿಲಿ ನೀವು ಬರಿತಾ ಇರೋದು ಅಂತ ನಿಮ್ಮ ಹೆಸರು ಅಥವಾ ನಿಮ್ಮ ಸೈನ್ ಹಾಕಂಗಿಲ್ಲ. ಆಲ್ವೇಸ್ ಯೂಸ್ ಅ ಬ ಕ ಈ ಥರ. ಸೊ ಇಷ್ಟೇ, ಬೇರೆ ಏನಿಲ್ಲ, ಸಿಂಪಲ್. ಈಗ ನೋಡಿ, ನಿಮಗೆ ಮಾರ್ಕ್ಸ್ ಹೆಂಗೆ ಡಿವೈಡ್ ಆಗುತ್ತೆ ಅಂದರೆ, ನಿಮ್ಗೆ ಇಲ್ಲಿ ಹಾಫ್ ಮಾರ್ಕ್ಸ್ ಕೊಡ್ತಾರೆ, ಇಲ್ಲಿ ಹಾಫ್ ಮಾರ್ಕ್ಸ್ ಕೊಡ್ತಾರೆ, ಅಂದರೆ ದಿನಾಂಕ ಸ್ಥಳ ಹಾಫ್ ಮಾರ್ಕ್ಸ್ ಕೊಡ್ತಾರೆ, ಇಲ್ಲಿ ಹಾಫ್ ಮಾರ್ಕ್ಸ್ ಕೊಡ್ತಾರೆ. ಸ್ಥಳ ಸ್ಥಳ ಹಾಫ್ ಮಾರ್ಕ್ಸ್, ದಿನಾಂಕ ಹಾಫ್ ಮಾರ್ಕ್ಸ್, ಶೀರ್ಷಿಕೆ ಹಾಫ್ ಮಾರ್ಕ್ಸ್, ಇದು ಹಾಫ್ ಮಾರ್ಕ್ಸ್. ಸೊ ಎರಡು ಮಾರ್ಕ್ಸ್ ನಿಮಗೆ ಫಾರ್ಮ್ಯಾಟಲ್ಲೇ ಬಂದುಬಿಡುತ್ತೆ. ಇನ್ನು ಈ ಒಳಭಾಗ ಏನಿದೆ, ಬಾಡಿ ಆಫ್ ವರದಿ ಲೆಟರು, ಸೊ ಲೆಟರ್ ಅಂತೀನಿ, ವರದಿ ಏನು ಬರಿತೀವಿ, ಸೊ ಅದಕ್ಕೆ ಟೂ ಮಾರ್ಕ್ಸ್ ಆಗಿರುತ್ತೆ. ಸೊ ನೀವು ಅದನ್ನು ಮೇಯ್ನ್ ಫೋಕಸ್ ಮಾಡ್ಕೋಬೇಕು. ಇದೆಲ್ಲ ಬರೆದ್ರೆ ಪ ಅಂದರೆ ಟೂ ಮಾರ್ಕ್ಸ್ ಸಿಗುತ್ತೆ ನಿಮಗೆ ಇಷ್ಟು ಬರೆದ್ರೆ. ಬಟ್ ಇದಿದೆಯಲ್ಲ ಮೇಯ್ನು, ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ಗೈಸ್, ಇಷ್ಟೇ ಇವತ್ತಿನ ವೀಡಿಯೋ. ಒಂದು ಸತಿ ಫಾರ್ಮ್ಯಾಟ್ ನೋಡ್ಕೊಳ್ಳೋದಾದರೆ ನೋಡ್ಕೊಳ್ಳಿ. ಹಾಂ, ಇಷ್ಟೇ ವೀಡಿಯೋ. ಆ್ಯಂಡ್ ಇಷ್ಟ ಆಗಿರೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ guys. Thank you for.